ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ಅಯೋಧ್ಯೆಯಲ್ಲಿ ರಾಮನ ಸಂಭ್ರಮ ಸಡಗರ. ಮಹರ್ಷಿ ವಾಲ್ಮೀಕಿ ಏರ್ಪೋರ್ಟ್ ಉದ್ಘಾಟಿಸಿದ ಮೋದಿ. ಎಲ್ಲೆಡೆ ಜೈ ಶ್ರೀರಾಮ್, ಜೈ ಹನುಮಾನ್ ಝೇಂಕಾರ. ಶಾಸಕ ಯತ್ನಾಳ್ ದಾಖಲಾತಿಗಳನ್ನು ಕಮಿಷನ್ಗೆ ನೀಡಲಿ. ಹಿಂದಿನ ಸರ್ಕಾರದ 40% ಬಗ್ಗೆ ತನಿಖೆ ಮಾಡುತ್ತಿದ್ದೇವೆ. ಕೊಪ್ಪಳದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ. ಖರ್ಗೆ ಪ್ರಧಾನಿಯಾದರೆ 100ಕ್ಕೆ 100ರಷ್ಟು ಬೆಂಬಲಿಸುತ್ತೇವೆ. ದಲಿತ ಸಿಎಂ ಮಾಡೋದು, ದಲಿತ ಪಿಎಂ ಮಾಡೋದು ಒಕ್ಕೂಟದ ಉದ್ದೇಶ. ಬಳ್ಳಾರಿಯಲ್ಲಿ ಖರ್ಗೆ ಪರ ನಾಗೇಂದ್ರ ಬ್ಯಾಟ್. ಸಿಎಂ ವಿರುದ್ಧ ಮಾತನಾಡಿದರೆ ಸ್ಥಾನಮಾನ ಸಿಗಲ್ಲ, ಪಕ್ಷದ ವಿರುದ್ಧ ಹೇಳಿಕೆ ಕೊಡೋದು ನಿಲ್ಲಿಸಿ. ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಪ್ರಹ್ಲಾದ್ ಜೋಶಿ ಕಿಡಿ. ದಿನೇ ದಿನೇ ಹೆಚ್ಚುತ್ತಿದೆ ಕೊರೋನಾ ಹೊಸ ತಳಿ JN.1 ಹಾವಳಿ. ಜನವರಿ 2ರಿಂದ ರಾಜ್ಯದಲ್ಲಿ ಕೋವಿಡ್ ವ್ಯಾಕ್ಸಿನ್ ಅಭಿಯಾನ. 30,000 ಕೋರ್ಬಿವ್ಯಾಕ್ಸ್ ಲಸಿಕೆ ಖರೀದಿಗೆ ಸರ್ಕಾರ ನಿರ್ಧಾರ.